पुरुषशतेन्द्रिय आयुष्यरणेन शृणुयामलिताः स्थिरैरङ्गैः सुष्ठुवागुंसस्तनूभिः व्यसेम देवहितं यदो
ಚಂದ್ರವ್ವತಾಯಿ ಮಹಾಸ್ವಾಮಿನ ಸಂಪೂರ್ಣ ಕೃಪಾ ಕಟಾಕ್ಷ ಸಿದ್ಧಿರಸ್ತು.
ಕಟಾಕ್ಷಿದ್ಧಿರಸ್ತು ತಥಾಸ್ತು
ಅಖಂಡ ಸೌಭಾಗ್ಯ ಲಕ್ಷ್ಮೀ ಪ್ರಾಪ್ತಿರಸ್ತು.
ತಥಾಸ್ತು
ದಿನನಿತ್ಯ ವ್ಯಾಪಾರ ವ್ಯವಹಾರ ಕೃಷಿ ವ್ಯವಸಾಯ ಅಭಿವೃದ್ಧಿರಸ್ತು.
ತಥಾಸ್ತು
ಶೀಘ್ರಮೇವ ಪುನರ್ದರ್ಶನ ಪ್ರಾಪ್ತಿರಸ್ತು.
ತಥಾಸ್ತು.
ಸಾಂಬ ಜೈ ನಮಃ ಪಾರ್ವತಿ
ಪಾರ್ವತೀಪತಯೇ ಶಿವ ಹರ ಹರ ಮಹಾದೇವ.
ಚಂದ್ರವ್ವತಾಯಿ ಜಾತ್ರಾ ನಿಮಿತ್ತವಾಗಿ ಪೂರ್ವದಲ್ಲಿ ಚಂದ್ರವ್ವತಾಯಿ ವಾಸಿಸುವಂತಹ ಕೊಠಡಿ ಹೊಸ ವಿಶ್ರಾಂತಿ ವಾಸ್ತವ್ಯದ ಕೋಟೆಯನ್ನು ನಿರ್ಮಾಣ ಮಾಡಿದ್ದು, ಆ ನಿರ್ಮಾಣ ಮಾಡುವ ಜಾಗದಲ್ಲಿ ಪೂಜೆ ಹಮ್ಮಿಕೊಂಡಿದ್ದಾರೆ. ಆ ಪೂಜೆ ಎದಕ್ಕಾಗಿ ಮಾಡಿದ್ದಾರೆ ಅಂದ್ರೆ ಜನರ ಒಳಿತಿಗಾಗಿ, ಜನರ ಕಲ್ಯಾಣ, ಲೋಕ ಕಲ್ಯಾಣಕ್ಕಾಗಿ, ಎಲ್ಲ ಒಳ್ಳೇದಾಗಲಿ ಅಂತ ಹೇಳಿ ತಾಯಿಯವರು ಆಶೀರ್ವಾದ ಮಾಡಿದ್ದಾರೆ. ಅದಕ್ಕಾಗಿ ಸಕಲ ಜನರಿಗೆ ಒಳಿತಾಗಲಿ ಅಂತ ಹೇಳಿ ನಾವು ಕೂಡ ಇಲ್ಲಿ ಆಶೀರ್ವಾದ ಮಾಡಿದ್ದೀವಿ. ತಾಯಿಯ ತಾಯಿಯವರ ಅನುಗ್ರಹದಂತೆ ನಾವು ನಡೆದುಕೊಂಡೇವಿ. ಅದಕ್ಕಾಗಿ ಇವತ್ತಿನ ದಿವಸ ನವಗ್ರಹ ಪೂಜೆ ಆಗಲಿ, ಆ, ವಾಸ್ತು ಪೂಜೆ ಆಗಲಿ, ಆ, ಸ್ವಸ್ತಿ ಪುಣ್ಯವಾಚನ ಪೂಜೆ ಆಗಲಿ, ಮಹಾಮೃತ್ಯುಂಜಯರ ಪೂಜೆ ಆಗಲಿ, ಪಾರ್ವತಿ ಪರಮೇಶ್ವರ ಮಹಾಗಣಪತಿಯರ ಪೂಜೆ ಆಗಲಿ, ಯಜ್ಞೇಶ್ವರ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ಈ ಪೂಜೆ ಮಾಡೋದ್ರಿಂದ ಜನರನ್ನು ಕಷ್ಟಗಳನ್ನ ಕಷ್ಟಗಳನ್ನ ಹೇಳ್ಕೊತ ಬರ್ತಿರ್ತಾರೆ ಈ ತಾಯಿಯವರ ಹತ್ರ. ಆ ದೂರವಾಗಲಿ ಅಂತೇಳಿ ಹೋಮವನ್ನು ಹಮ್ಮಿಕೊಂಡಿದ್ದೇವೆ. ನೇಜ ಗ್ರಾಮದ ರಾಹುಲ್ ಹಿರೇಮಠ ಅಂತ ಹೇಳಿ ಪುರೋಹಿತರ ಕೆಲಸ ಮಾಡ್ತೀವಿ ನಾವು.
ಜಾತ್ರೆಯು ಇವತ್ತಿಂದ ಶನಿವಾರವರೆಗೂ ಅತಿ ವಿಜೃಂಭಣೆಯಿಂದ ಜರುಗಲಿದ್ದು, ಇವತ್ತು ಪ್ರಥಮ ದಿನವಾದ ಇವತ್ತು ಆ, ನಮ್ಮ ದೇವಸ್ಥಾನದ ಗುರುಮಠ ಏನ್ ಚಂದ್ರಮ್ಮ ದೇವರ ಗುರು ಮೂಲ ಅವ್ರದ್ದೇನು ಗುರುಮಠ ಇತ್ತು, ಅದರ ನವೀಕರಣ ನವೀಕರಣ ಕಾರ್ಯಕ್ರಮವನ್ನ ಆ, ಮುಗಿದು ಮುಕ್ತಾಯಗೊಂಡಿದ್ದು. ಇವತ್ತು ನಾವು ವಾಸ್ತುಶಾಂತಿ ಮತ್ತು ಹೋಮ ಹವನ ಕಾರ್ಯಕ್ರಮವನ್ನ ಆ, ಪ್ರಾರಂಭ ಮಾಡೋದ್ರ ಮುಖಾಂತರ ಜಾತ್ರೆ ಕಾರ್ಯಕ್ರಮವನ್ನ ಪ್ರಾರಂಭಿಸಿದ್ದೇವೆ. ಈ ಎಲ್ಲಾ ದೇವಸ್ಥಾನಕ್ಕೆ ಏನ್ ಗುರುಮಠ ನಿರ್ಮಾಣ ಕಾರ್ಯಕ್ರಮಕ್ಕೆ ಸುಮಾರು ಹತ್ತು ಲಕ್ಷವರೆಗೂ ಖರ್ಚು ಬಂದೈತೆ. ಎಲ್ಲಾ ಸಂಪೂರ್ಣ ಜವಾಬ್ದಾರಿಯನ್ನ ಈ ಅಜ್ಜಿ ಏನಿದಾರಲ್ಲ ಸಾವಿತ್ರಿಬಾಯಿ ಕಾಂಬ್ಳೆ ಅಂತ, ಇವರೇ ಸಂಪೂರ್ಣವಾದಂತ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದು. ಇದ್ರ ಜೊತೆಗೆ ಈಗೇನು ನಮ್ದು ಕಮಾನ್ ನಿರ್ಮಾಣ, ದರ್ವಾಜ ಕಮಾನ್ ಮಹಾದ್ವಾರ ನಿರ್ಮಾಣ ಏನೈತ್ರಿ, ಆ ನಿರ್ಮಾಣ ಕಾರ್ಯಕ್ಕಾಗಿ ಸುಮಾರು ಇಪ್ಪತ್ತೈದು ಲಕ್ಷವರೆಗೆ ವೆಚ್ಚ ಬರ್ತದ.
ಮಹಾದ್ವಾರ ಮಹಾದ್ವಾರ ಮಹಾದ್ವಾರ
ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಅವರೇ ಹೊತ್ಕೊಂಡಿದ್ದು. ಈ ದೇವಸ್ಥಾನದ ಸಂಪೂರ್ಣ ಜವಾಬ್ದಾರಿಗೆ ಎಲ್ಲ ಪಂಚರಾಗಲಿ, ಎಲ್ಲ ಪೂಜಾರಿಗಳಾಗಲಿ ಮತ್ತೆ ಎಲ್ಲರೂ ಕೂಡ ಸಹಾಯ ಮಾಡಿದ್ದಾರೆ. ಇವತ್ತಿಂದ ಜಾತ್ರೆ ಪ್ರಾರಂಭವಾಗಿ ನಾಳೆ ರಥೋತ್ಸವ ಕಾರ್ಯಕ್ರಮ ಇರ್ತದೆ, ನಾಡ್ದು ನೈವೇದ್ಯ ಮತ್ತು ಸಕ್ಕರೆ ತೂಕ ಕಾರ್ಯಕ್ರಮ ಇರ್ತದೆ, ಅದ ನಂತರ ಕುಸ್ತಿ ಕಾರ್ಯಕ್ರಮ ಇರ್ತದೆ ಶುಕ್ರವಾರ ದಿವಸ. ಶನಿವಾರ ದಿವಸ ಶರ್ತಿ ಕಾರ್ಯಕ್ರಮ ಮಾಡೋದ್ರೊಂದಿಗೆ ಜಾತ್ರಾ ಕಾರ್ಯಕ್ರಮ ಮುಕ್ತಾಯವಾಗ್ತದೆ. ಎಲ್ಲಾ ಸದ್ಭಕ್ತರು ಆಗಮಿಸಿ ದೇವಿ ಕೃಪೆಗೆ ಪಾತ್ರರಾಗಬೇಕು, ದೇವಿ ಆಶೀರ್ವಾದ ಪಡ್ಕೋಬೇಕಂತ ಈ ಮೂಲಕ ತಮ್ಮ ಮೂಲಕ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ. ರಸ್ತೆ ಕಾಮಗಾರಿಗೆ ಆಲ್ರೆಡಿ ಅದಕ್ಕೆ ಕಡೀಕರಣ ಎಲ್ಲ ಆಗೈತ್ರಿ.
ಯಾತ್ರಾ ನಿವಾಸ
ಯಾತ್ರಾ ನಿವಾಸ ಒಂದ್ ಮಾಡ್ಬೇಕಂತ ಬಹಳಷ್ಟು ಆಸೆ ಇದ್ರಿ. ಆಮೇಲೆ ಇಲ್ಲಿ ಬಹಳಷ್ಟು ಜನರ ಭಕ್ತರು ಬಂದು ವಸತಿ ಮಾಡ್ತಾರೆ. ಯಾತ್ರಾ ನಿವಾಸ ಮಾಡೋದು ಬಹಳಷ್ಟು ಜನರಿಗೆ ಅನುಕೂಲ ಆಗ್ತದ. ಅದ್ರ ಜೊತೆಗೆ ಮದುವೆ ಮಹಲ್ ಒಂದ್ ಮಾಡ್ಬೇಕಂತ ಇದ್ರಿ. ಬಹಳಷ್ಟು ಜನ ವಿಚಾರಗಳು ಅದಾವ್ರಿ. ಹಂತ ಹಂತವಾಗಿ ಊರ್ ಗ್ರಾಮ ಪಂಚಾಯತ್ ಸದಸ್ಯರಾಗ್ಲಿ, ನಮ್ಮ ಎಲ್ಲ ಎಂ ಎಲ್ ಎ ಸಾಹೇಬ್ರಾಗ್ಲಿ, ಎಂ ಪಿ ಆಗ್ಲಿ ಬಹಳಷ್ಟು ಸಹಕಾರ ಕೊಡತಾರ್ರಿ.
ಕಾಂಪೌಂಡ್ ನಿರ್ಮಾಣ.
ಅದ್ರ ಜೊತೆ ಜೊತೆಗೆ ಸ- ಈಗ ನಮ್ಮ ಭಕ್ತರಂತೂ ಬಹಳಷ್ಟು ದೇವಸ್ಥಾನಕ್ಕೆ ದೇಣಿಗೆ ನೀಡೋದ್ರ ಮುಖಾಂತರ ನಮ್ಗಂತೂ ಬಹಳ ಹುಮ್ಮಸ್ಸು ಬಂದೈತೆ. ದೇವಸ್ಥಾನ ಅಭಿವೃದ್ಧಿ ಆ ಇನ್ನೇನು ಒಂದೆರಡು ವರ್ಷನಾಗ ಒಂದು ಮಾದರಿ ದೇವಸ್ಥಾನ ಮಾಡ್ಬೇಕು ಅನ್ನೋದು ನಮ್ಮೊಂದು ಆಸೆ ಐತಿ.
ಆನಂದ ಆಗಿ
ಅದ್ರ ಪ್ರಕಾರ ಆ ನಿಟ್ಟಿನಾಗ ನಾವೆಲ್ಲ ಕೆಲಸ ಮಾಡ್ತೀವಿ ಸರ್. ಇಲ್ಲ. ಹೀಗಾಗಿ ನಾವು ಯಾರ ಹತ್ರನು ಬಹಳಷ್ಟು ದಿನಕ್ಕೆ ಕೇಳುವಂತ ಹಂತೊಳಗಿಲ್ಲ. ನಮ್ ಕಡೆ ಏನ್ ಸಾಧ್ಯ ಇದೆಯೋ, ಏನ್ ಭಕ್ತರು ಕೊಡ್ತಾರೋ ಅದ್ರೊಳಗೆ ನಾವು ಅಭಿವೃದ್ಧಿ ಮಾಡ್ಕೊತ ಬಂದ್ವಿ. ನಮ್ಮ ದೇವ್ರ ಆಜ್ಞೆನೂ ಅದೇ ಇದೆ, ಸ್ವತಂತ್ರ ಯಾತ್ರಾ ಕಮಿಟಿ ಮಾಡ್ಕೊಂಡು ಮಾಡ್ರಿ ಅಂತ. ಆದ್ರೂ ಕೂಡ ಎಂ ಎಲ್ ಎ ಸರ್ ಆಗ್ಲಿ, ಎಂ ಪಿ ಅವರಾಗ್ಲಿ, ಎಲ್ಲ ಪಕ್ಷಾತೀತವಾಗಿ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಹಿಡ್ಕೊಂಡು ಎಲ್ಲರೂ ಸಹಕಾರ ಮಾಡ್ತಾ ಬಂದಾರೆ. ಅವ್ರ ಲಿಮಿಟ್ಸ್ ಒಳಗೆ ಏನ್ ಕೆಲಸ ಮಾಡಕ್ ಸಾಧ್ಯ ಐತಿ ಮಾಡ್ಯಾರ. ಕುಸ್ತಿ ಮೈದಾನ ನಿರ್ಮಾಣ ಮಾಡಿಕೊಟ್ಟಿದಾರೆ, ಕಡೀಕರಣ ಮಾಡಿಕೊಟ್ಟಿದಾರು. ಬಹಳಷ್ಟು ಕೆಲಸಗಳು ಸಹಾಯ ಮಾಡ್ತಾರೆ ದೇವಸ್ಥಾನಕ್ಕೆ. ನಮ್ಮ ದೇವಸ್ಥಾನಕ್ಕೆ ಅಂದ ಕೂಡಲೇ ಯಾರು ಇಲ್ಲ ಅನ್ನೋದಿಲ್ಲ. ಅವ್ರೊಂದು ಲಿಮಿಟ್ ಐತೆ, ಲಿಮಿಟ್ ಏನ್ ಕೆಲಸ ಮಾಡ್ಬೇಕು ಮಾಡತ್ತಾರ. ಅವ್ರನ್ನ ಮುಂದಿರ್ಲಿ.
ಚಂದ್ರಾವತಿ.
ದೇವಸ್ಥಾನಕ್ಕೆ ಲಿಮಿಟ್ ಇಲ್ರಿ ಸರ್.
ಮಹಾರಾಷ್ಟ್ರ, ಕರ್ನಾಟಕ,
ಮಹಾರಾಷ್ಟ್ರ,
ಕರ್ನಾಟಕ
ಗೋವಾ,
ಕರ್ನಾಟಕ
ಕರ್ನಾಟಕ ಮಹಾರಾಷ್ಟ್ರ, ಗೋವಾ ಮೂರು ರಾಜ್ಯದಿಂದ ಭಕ್ತರು ಬರ್ತಾರೆ.
ಗೋವಾ,
ಜಾಸ್ತಿ ಭಕ್ತರು ಇರೋದಂದ್ರೆ ಚಿಕ್ಕೋಡಿ, ರಾಯಬಾಗ್, ಅಥಣಿ, ಗಡಿಂಗ್ಲಜ್ ಎಲ್ಲ.
ಪುನಃ ಬಾಂಬೆ.
ಇದಕ್ಕೇನ್ ಲಿಮಿಟ್ ಇಲ್ರಿ ಸರ್. ಎಲ್ಲಿಂದ ಬೇಕಲ್ಲಿ ಬ- ಎಲ್ಲಿ ಬಬಲಾದಿ ಶಾಖೆ ಚಾಲೂ ಆಗೈತೆ ಸೀತಿ ಮಣ್ಣಿಂದ ಇಲ್ಲಿವರೆಗೂ ಎಲ್ಲಾ ಕಡೆಯಿಂದ ಭಕ್ತರು ಅದಾರ ಸರ್. ಇಲ್ಲಿಗೆ ಅವ್ರಿಗೆ ಇರಾಕ ಅನುಕೂಲತೆ ಅದಾವ್ರಿ, ಊಟದ ವ್ಯವಸ್ಥೆ ಇದೆ ರೀ. ಯಾವುದೇ ಭಕ್ತರು ಬಂದ್ರು ಕೂಡ ನಾವೆಲ್ಲಾ ವ್ಯವಸ್ಥೆನ ಅವ್ರಿಗೆ ಮಾಡ್ತೀವಿ,
ವ್ಯವಸ್ಥೆ
ಯಾವುದೇ ತೊಂದರೆ ಇಲ್ಲ.
ಯಾವುದೇ ತೊಂದರೆ ಇಲ್ಲ. ಇದೇ ತರ ಏನ್ ಸಹಕಾರ ಕೊಟ್ಟಿದ್ರಿ, ಇದೇ ತರ ಸಹಕಾರ ಕೊಡ್ರಿ. ದೇವಸ್ಥಾನ ಅಭಿವೃದ್ಧಿ ಮಾಡೋನು, ದೇವ್ರ ಹೆಸರು ಇನ್ನೂ ಎಬ್ಸುನು, ಇನ್ನ ದೇವಸ್ಥಾನ ಒಂದು ಮಾದರಿ ದೇವಸ್ಥಾನವನ್ನಾಗಿ ಮಾಡೋಣ ಅನ್ನೋದು ನಂದು ಇಚ್ಛೆ ಇದೆ ರೀ. ಇದೇ ಮನವಿ ಅವ್ರ ಹತ್ರ ಮಾಡ್ತಾರೆ. ಈಗೇನ್ ಸಹಕಾರ ಕೊಟ್ಟಿದ್ರೆ ಇದೇ ಸಹಕಾರ ಮುಂದೆ ಕೊಡ್ರಿ. ಅವರೇ ಸಂಘ ಕೊಡ್ರಿ ಪೂಜೆ.
ಈ ದೇವ್ರ ನಾವು ಬಿಟ್ಟಿಲ್ಲ. ಈ ದೇವ್ರ ನಮಗೆಲ್ಲ ತಂದೆ ತಾಯಿ ಎಲ್ಲ ಈ ದೇವಸ್ಥಾನ ಐತಿ ನಮಗ.
ತಾಯಿ
ಏನ್ರಿ
ತಾಯಿ ಅವತಾರ.
ದಿನ ಅವ್ರ ಜೊತೆ ಅವುಗಳು ಮಾತಾಡ.
ನಮಗೆ ಅಂದ್ರೆ ಯವ್ಗಳ್ದು ಹೇಳಿಲ್ಲೇನ್ರಿ? ಮಕ್ಕಳ ಅವತಾರ ಐತಿ, ಸತ್ಯ ಅವತಾರ ಐತಿ, ಕೃಷ್ಣನ ಅವತಾರ ಐತಿ. ಹೇಳಕತ್ರ ಒಂದು ವರ್ಷ ಗಂಟ್ಲೆ ಕಥ ಮಗಂಗಿಲ್ರಿ.
ಒಂದ ಮಾತ್ನಾಗ ಹೇಳಿಬಿಡ್ರಿ, ಅವ್ರು ನೋಡಿದ್ರು.
ಏನ್ರಿ ಇದು ಇವತ್ತು ಆಕತಿ ಅಂದ್ರೆ ಹಾಗೆ ತೋರ್ಸ್ಯಾರು. ಏನ್ರಿ ಸತ್ಯ ಯಾರಿಗೆ ಕೊಡ್ಬೇಕಂದ್ರ ಕೊಟ್ಟ ತೋರ್ಸ್ಯಾರು. ಇನ್ನೂವರೆಗೆ ನಮ್ಮ ದೇವಸ್ಥಾನ ಯಾರಿಗೆ ಸುಳ್ಳು ಬಿದ್ದಿಲ್ಲ ಭಕ್ತರಿಗೆ, ಏನು ಕಡಿಮೆ ಇಲ್ರಿ ಅಂತ ಹೇಳಿ ನಾವು ಮೂವತ್ತೈದು ವರ್ಷದಿಂದ ನಾವು ದುಡ್ಕೋತೀವಿ. ಇನ್ನೂವರೆಗೆ ಅವನ್ನ ಬಿಟ್ಟಿಲ್ಲ, ಇನ್ನೂ ಸಾಯೋ ತನಕ ನಾವು ಬಿಡಂಗಿಲ್ಲ. ನನ್ನ ಹೆಸರು ಸಾವಿತ್ರಿ ಮಾಯಪ್ಪ ಕಾಂಬಳಿ, ಮಳಲಿ, ಮುಧೋಳ ತಾಲೂಕು, ಬೆಳಗಾ ಬಾಗಲಕೋಟೆ ಜಿಲ್ಲಾ.
ಇವ್ರು ತಂದು ಸ್ಥಾಪನಾ ಮಾಡಿದ್ರು. ಇಲ್ಲಿ ಸದಾಶಿವ ಸ್ವಾಮಿಗಳು ಬಂದು ಸ್ಥಾಪನಾ ಮಾಡಿದ್ರು. ಇಲ್ಲಿ ನೇಜ್ ಊರು ನಾಗೇರಿ ಗ್ರಾ ಇದ್ರಾಗ. ನಂತರ ಆತನ ಇನ್ನು ಚಂದ್ರತಾಯಿಗಳು ಚಿಕ್ಕವ್ರು ಇದ್ರಾಗ ಮುಂದೆ ಅವ್ರು ದೊಡ್ಡವರಾಗಿ ಬೆಳೆಸ್ತಾರಂತ ಹೇಳಿ ಸದಾಶಿವರು ಹೇಳಿರು, ಸದಾಶಿವ ಮುತ್ಯವ್ರು ಹೇಳಿರು.
ನಂತರ ಅವ್ರ ನಮ್ಮ ಊರು ಸರ್ಕಾರ ಆಗಲಿ, ನಮ್ಮ ಊರ ನಾಗರಿಕರ ಸಹಕಾರ ಕೊಟ್ಟು ಜರ ಜರ ಕ್ರಮೇಣ ಮಾಡ್ಕೋತ ಬಂದು ಈಗ ದೊಡ್ಡ ಮಟ್ಟಕ್ಕೆ ನಮ್ಮದು ಇದು ಕ್ಷೇತ್ರ ವಾಡ್ಸೈತಿ. ಜಾತ್ರೆ ಭೀ ಅಗ್ದಿ ವಿಜೃಂಭಣೆಯಿಂದ ಕುಸ್ತಿ ಆಗಲಿ, ಚರ್ಚೆ ಆಗಲಿ, ದೇವ್ರ ಕಾರ್ಯಕ್ರಮಗಳು ಎಲ್ಲ ಭೀ ಅಗ್ದಿ ಇದಕ್ಕೆ ನಮ್ಗೆ ಎಲ್ಲ ಭಕ್ತರಾಗಲಿ, ನಮ್ಮ ಊರ್ಗ ನಾಗರಿಕರಾಗಲಿ, ನಮ್ಮ ಊರು ಸರ್ಕಾರ ಎಲ್ಲರೂ ಏನು ಮಾಡಿ ನಮ್ಮದು ದೇವಸ್ಥಾನ ಬೆಳೆಸಿದಾರೆ ಭೀ ಮತ್ತು ಜಾತ್ರೆ ಭೀ ಅವ್ರದ್ದು ಹೆಸರು ಹೆಚ್ಚು ಇದಾಗೈತಿ. ಮತ್ತು ಹಂಗೆ ಅದು ದೇವಸ್ಥಾನದ ಮಹಿಮಾ ಅವತಾರ ಭೀ ದೊಡ್ಡದೈತಿ. ಇದು ಒಂದು ಮಾತು ಹೇಳಿ ನಮ್ಮ ಸಾಬ್ ರಾಮು ಒಡೆಯರ್ ಆಗಿದ್ದೇನೆ.
ನಡೆದಾಡೋ ದೇವರಂತ ಈ ಭಾಗದ ಕರ್ನಾಟಕ, ಮಹಾರಾಷ್ಟ್ರ, ಗೋವಾದಲ್ಲಿ ಪ್ರಸಿದ್ಧಿ ಪಡೆದು ಶ್ರೀ ಚಂದ್ರತಾಯಿ ನಾಗಜಿರ್ ಮಠ ನೇಜ್. ಮೂರು ಚಂದ್ರತಾಯಿಯವರು ಪವಾಡ ಪುರುಷರು. ಪವಾಡ ಪುರುಷರೆಂದರೆ ಅನೇಕ ಜನರಿಗೆ ಮಕ್ಕಳಾಗ್ಯಾವ್ರಿ. ಮತ್ತು ಇವತ್ತಿನ ಕೆಲಸ ಆಗ್ತಪ್ಪ ಅಂದ್ರೆ ಕೆಲಸ ಆಗೇ ತೀರವ್ರಿ. ಅದೇ ಪ್ರಕಾರ ಅವ್ರು ಇಲ್ಲಿ ಐದು ದಿನ ಜಾತ್ರೆ ಮಾಡ್ತಾರೆ. ವಿಶಾಳಿ ಅಮಾವಾಸ್ಯೆ ಹಿಡಿದ್ರೆ ಶುಕ್ರವಾರ ಜಾತ್ರೆ ಸ್ಟಾರ್ಟ್ ಮಾಡಿದ್ರೆ ಐದು ದಿನ ಜಾತ್ರೆ ಆಗ್ತಿದ್ರಿ. ನಾಲ್ಕನೇ ದಿನ ಕುಸ್ತಿ ಆಗ್ತಾವ್ರಿ, ಐದನೇ ದಿನ ಚರ್ಚೆ ಆಗ್ತಾವು. ಕುಸ್ತಿ ಬದಲು ವಿಶೇಷ ಹೇಳುವಂದ್ರೆ ರೀ, ಯವುಗಳ ಪರಂಪರಾ ಕುಸ್ತಿ ಕಾದವರು ಆ ಕುಸ್ತಿ ಕಾಯ್ಕೋತ್ರಿ. ಇನ್ನಿತಾಗ ಸಣ್ಣ ಪ್ರಮಾಣ ದೊಡ್ಡ ಪ್ರಮಾಣ ತನಕ ಬಂದಿದ್ರಿ. ಪಂಚಾಯತ್ ಅವರ ಕಟ್ಟಡ ಕಟ್ಟಿಕೊಟ್ರಿ, ಆ ಪ್ರಮಾಣದಾಗ ದೊಡ್ಡ ಪ್ರಮಾಣ ಕುಸ್ತಿ ಹಾಕದವು. ಈಗ ರಾಷ್ಟ್ರ ಮಟ್ಟದ ಕುಸ್ತಿ ಹಾಕದವ್ರಿ ನಮ್ಮಲ್ಲಿ.
ರಾಷ್ಟ್ರಮಟ್ಟ.
ಹಾಂ, ಮತ್ತು ಇವ್ರ ಪವಾಡ ಪುರುಷ ಹೇಳೋದಂದ್ರೆ ರೀ, ಎಷ್ಟು ಹೇಳಿದ್ರೆ ಕಡಿಮೆ ರೀ. ನಾವೆಲ್ಲ ಪಂಚ ಕಮಿಟಿ ಆಗಿದ್ದೇವೆ ರೀ. ನನ್ನ ಹೆಸರು ಲಕ್ಷ್ಮಣ್ ನಿಂಬಾಳ್ಕರ್ ಅಂತ ಹೇಳಿ, ರಿಟೈರ್ಡ್ ಪಿ ಡಿ ಒ. ನಮ್ಮ ಚಂದ್ರತಾಯಿ ಯಾತ್ರೆಗೆ ಕುಸ್ತಿ ಸಲುವಾಗಿ ಭಾರತದ ಸರ್ವಶ್ರೇಷ್ಠ ಪೈಲ್ವಾನ್ ಸಿಕಂದರ್ ಶೇಖ್, ಮಹಾರಾಷ್ಟ್ರ ಕೇಸರಿ, ರುಸ್ತುಮೆ ಹಿಂದ್ ಕೇಸರಿ, ಆ, ಭಾರತದ ಸರ್ವಶ್ರೇಷ್ಠ ಪೈಲ್ವಾನ್ ವಿಕ್ರಾಂತ್ ಸಿಂಗ್, ವಿಕ್ರಾಂತ್ ಕುಮಾರ್ ದಿಲ್ಲಿ ಪೈಲ್ವಾನ್ ಸತ್ಪಾಲ್ ಇವರ ಶಿಷ್ಯ. ಇದು ಮೊದಲನೇ ನಂಬರ್ ಕುಸ್ತಿ ಐತ್ರಿ. ಎರಡನೇ ನಂಬರ್ ಕರ್ನಾಟಕ ಕೇಸರಿ ಬ ಸಂಘ. ಹಿಂಗೆ ಅನೇಕ ನಂಬರ್ ಕುಸ್ತಿ ಇದಾವ್ರಿ. ನಲ್ವತ್ತೈವತ್ತು ಕುಸ್ತಿ ಆಗ್ತಾವ್ರಿ. ಪ್ರಕಾರ ಕುಸ್ತಿ ತಗೊಂಡು ನೋಡ್ತಾವ್ರಿ.